ಈ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಇವತ್ತಿನ ಯುವಜನತೆ ಯಾವುದೇ ರೀತಿಯಾದಂತಹ ಭಯವಿಲ್ಲದೆ ಅದೆಷ್ಟು ತುಂಬ ತುಂಬ ಸುಲಭವಾಗಿ ಬೇರೆಯವರ ಪ್ರಾಣಗಳನ್ನು ತೆಗೆದು ಬಿಡ್ತಾ ಇದ್ದಾರಲ್ವಾ. ಈ ರೀತಿಯಾದಂತಹ ಘಟನೆಗಳು ಸಂಭವಿಸಿದಾಗ ಇದೇ ಸಮಾಜದಲ್ಲಿರುವಂತಹ ನಮ್ಮ ಜನಗಳೇ ಮೀಡಿಯಾಗಳ ಮುಂದೆ ಬಂದು, ಅಯ್ಯೋ ಪೊಲೀಸ್ನವ್ರು ಸರಿ ಇಲ್ಲ, ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ, ಏನ್ರಿ ಪೊಲೀಸ್ನವ್ರು ಏನಾದ್ರು ಕತ್ತೆ ಕಾಯ್ತಾ ಇದ್ದಾರಾ, ಈ ರೀತಿಯಾಗಿ ಒಂದೆರಡು ಕಲರ್ ಕಲರ್ ಡೈಲಾಗ್ಗಳನ್ನು ಹೊಡೆದ್ಬಿಟ್ಟು ಎಲ್ಲ ಜವಾಬ್ದಾರಿಯನ್ನು ರಾಜಕಾರಣಿಗಳ ಮೇಲೆ ಹಾಕ್ಬಿಟ್ಟು ತಮ್ಮ ಬೆನ್ನ ಮೇಲಿರುವಂತಹ ಜವಾಬ್ದಾರಿಯನ್ನು ಕೆಳಗಡೆ ಇಳಿಸ್ಬಿಟ್ಟು ತಮ್ಮ ಪಾಡಿಗೆ ತಾವು ಹೊರಟೋಗ್ಬಿಡ್ತಾರೆ. ಯಾವತ್ತಾದರೂ ನಾವು ನೀವು ಯೋಚನೆಯನ್ನು ಮಾಡಿದ್ದೀವ ಇದೇ ಸಮಾಜದಲ್ಲಿ ನಮ್ಮ ಜವಾಬ್ದಾರಿಗಳೇನು ಅಂತ? ಈ ರೀತಿಯಾದಂತಹ ಘಟನೆಗಳು ಸಂಭವಿಸಿದಾಗ, ಈ ರೀತಿಯಾದಂತಹ ಘಟನೆಗಳು ನಡೆಯುವಂತಹ ಸಮಯದಲ್ಲಿ, ಸ್ಥಳಗಳಲ್ಲಿ ಅದನ್ನು ವಿರೋಧ ವ್ಯಕ್ತಪಡಿಸುವಂತಹ ಮನಸ್ಥಿತಿಯನ್ನು ಸಹ ನಾವುಗಳು ನೀವುಗಳು ಬೆಳೆಸ್ಕೊಂಡಿಲ್ಲ. ಯಾರೋ ಒಂದು ಹುಡುಗ ಯಾವುದೋ ಒಂದು ಹುಡುಗಿ ಮೇಲೆ ಹಲ್ಲೆಯನ್ನು ಮಾಡ್ತಾ ಇದ್ದಾನೆ, ಅಥವಾ ಯಾರೋ ಒಂದು ನಾಲ್ಕೈದು ಜನ ಹುಡುಗರು ಯಾರೋ ಒಬ್ಬನ ಮೇಲೆ ಹಲ್ಲೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ತಡೆಯುವಂತಹ ಪ್ರಯತ್ನವನ್ನು ಸಹ ನಾವು ನೀವುಗಳು ಮಾಡೋದಕ್ಕೆ ಹೋಗೋದಿಲ್ಲ. ಅಯ್ಯೋ ಹಲ್ಲೆ ಮಾಡ್ತಾ ಇದೆಯಾ, ಹುಡುಗಿ ಮೇಲೆ ಹುಡುಗಿನ ಹತ್ಯೆ ಮಾಡೋದಕ್ಕೆ ಹೋಗ್ತಾ ಇದೆಯಾ, ಅವ್ನಿಗೆ ಹೊಡಿತಾ ಇದೆಯಾ, ಇನ್ನೊಂದು ನಾಲ್ಕೈದು ಏಟು ಹೊಡಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಾಗಿ ನಮ್ಮ ಪಾಡಿಗೆ ನಾವುಗಳು ಕಣ್ಮುಚ್ಕೊಂಡು ಹೊರಟೋಗ್ಬಿಡ್ತೀವಿ, ಅದಕ್ಕೂ ನಮಗೂ ಸಂಬಂಧನೇ ಇಲ್ವೇನೋ ಅನ್ನೋ ರೀತಿಯಾಗಿ. ಈ ರೀತಿಯಾಗಿ ಹಲ್ಲೆಯನ್ನು ಮಾಡಿದಂಥವನು, ಕ್ರೈಮ್ ಮಾಡಿದಂಥವನು, ಅಥವಾ ಯಾವುದೋ ಒಂದು ಹುಡುಗಿನ ಹತ್ಯೆಯನ್ನು ಮಾಡಿದಂಥವನು ಜೈಲ್ಗೆ ಹೋಗ್ತಾನೆ. ಜೈಲ್ಗೆ ಹೋದಾದ ನಂತರ ಒಂದು 6 ತಿಂಗಳು 1 ವರ್ಷದ ನಂತರ ಇವನ ಬೆಂಬಲಿಗರು ಇವನಿಗೆ ಬೇಲ್ ಕೊಟ್ಬಿಟ್ಟು ಹೊರಗಡೆ ಕರ್ಕೊಂಬರ್ತಾರೆ. ಈ ಬಂದಂತಹ ಪುಣ್ಯಾತ್ಮ ಸುಮ್ಮನಿರ್ತಾನ, ಸ್ನೇಹಿತರ ಜೊತೆ ಸೇರಿಕೊಂಡು ಪಾರ್ಟಿಯನ್ನು ಮಾಡಿಕೊಂಡು ಜೈಲಲ್ಲಿ ನಾನು ಎಷ್ಟು ರಾಯಲ್ ಆಗಿದ್ದೆ ಗೊತ್ತೇ ನಮ್ಮ, ದುಡ್ಡು ಒಂದಿದ್ಬಿಟ್ರೆ ಜೈಲಲ್ಲಿ ಆರಾಮಾಗಿರ್ಬೋದು, ತುಂಬ ತುಂಬ ಚೆನ್ನಾಗಿತ್ಕೊಳೋ ಜೈಲಲ್ಲಿ, ಯಾವುದೇ ರೀತಿಯಾದಂತಹ ತೊಂದರೆಗಳಿರಲಿಲ್ಲ ಅಂತ ಇವನ ಸ್ನೇಹಿತರ ಮುಂದೆ ಒಂದಷ್ಟು ಕಲರ್ ಕಲರ್ ಕತೆಗಳನ್ನು ಕಟ್ಟಿ ಇವನ ಸ್ನೇಹಿತರಿಗೆ ಹೇಳ್ತಾನೆ. ಇದನ್ನು ಕೇಳಿಸಿಕೊಂಡಂತಹ ಇವನ ಸ್ನೇಹಿತರು ಇವನನ್ನೇ ಆದರ್ಶ ಪುರುಷ, ಗುರುಗಳು ಅಂತ ತಿಳ್ಕೊಂಡು ಇವರನ್ನು ಸಹ ಹೋಗಿ ಒಂದು ಕ್ರೈಮನ್ನು ಮಾಡ್ತಾರೆ, ಒಂದು ಹತ್ಯೆಯನ್ನು ಮಾಡ್ತಾರೆ, ಅಥವಾ ಒಂದು ಬೇರೆ ರೀತಿಯಾದಂತಹ ಕೊಲೆಗಳನ್ನು ಮಾಡ್ತಾರೆ. ಈ ರೀತಿಯಾಗಿ ಆಗೋದ್ರಿಂದ ಕಾನೂನಿನ ಭಯ ಅನ್ನಂತಹದ್ದು ನಮ್ಮ ಯುವ ಜನತೆಗೆ ಯಾವುದೇ ಕಾರಣಕ್ಕೂ ಬರೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಪ್ರೀತಿ ಪ್ರೇಮದ ವಿಚಾರವಾಗಿ ಬಂದಾಗ ನಮ್ಮ ಚಿತ್ರರಂಗದ ಕೊಡುಗೆ ತುಂಬ ತುಂಬಾನೇ ಇದೆ. ಇವತ್ತಿನ ಚಿತ್ರಗಳಲ್ಲಿ ನಮ್ಮ ಹೀರೋಗಳು ಕಾಲೇಜ್ನಲ್ಲಿ ಯಾವ ರೀತಿಯಾಗಿ ಲವ್ ಮಾಡಬೇಕು, ಹುಡುಗಿನ ಯಾವ ರೀತಿಯಾಗಿ ಪಟಾಯಿಸ್ಕೊಳ್ಬೇಕು, ಹಣದ ಅವಶ್ಯಕತೆ ಬಂದಾಗ ಹಣವನ್ನು ಯಾವ ರೀತಿಯಾಗಿ ಸಂಪಾದನೆಯನ್ನು ಮಾಡಬೇಕು, ಸಂಪಾದನೆಯನ್ನು ಮಾಡೋಕ್ಕಾಗಲಿಲ್ಲ ಅಂದರೆ ಯಾವ ರೀತಿಯಾಗಿ ಕಳ್ತನವನ್ನು ಮಾಡಬೇಕು, ಕಳ್ತನ ಮಾಡಿದ ನಂತರ, ಕ್ರೈಮ್ ಮಾಡಿದ ನಂತರ ಯಾವ ರೀತಿಯಾಗಿ ಹೊರಗಡೆ ಬರಬೇಕು, ಯಾವ ರೀತಿಯಾಗಿ ಮದುವೆ ಆಗಬೇಕು, ಯಾವ ರೀತಿಯಾಗಿ ಬ್ರೇಕಪ್ ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಡಿವೋರ್ಸ್ ತಗೊಳ್ಬೇಕು, ಪ್ರತಿಯೊಂದನ್ನು ಕಲಿಸ್ಕೊಡ್ತಾರೆ. ಯಾವ ರೀತಿಯಾಗಿ ಸಿಗರೇಟ್ ಸೇದಬೇಕು, ಯಾವ ರೀತಿಯಾಗಿ ಎಣ್ಣೆ ಹೊಡಿಬೇಕು, ಎಲ್ಲ ವಿಚಾರಗಳನ್ನು ಇವತ್ತಿನ ಹೀರೋಗಳು ಇವತ್ತಿನ ಯುವಜನತೆಗೆ ತುಂಬ ತುಂಬ ಚೆನ್ನಾಗಿ ಕಲಿಸ್ಕೊಡ್ತಾ ಇದ್ದಾರೆ. ಒಂದೇ ಒಂದು ಉದಾಹರಣೆಯನ್ನು ಹೇಳ್ತೀನಿ.
ಹೀಗೆ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಆ ಸಿನಿಮಾದ ಹೆಸರು ಬೇಡ. ಆ ಸಿನಿಮಾವನ್ನು ನೋಡ್ಕೊಂಡು ಬಂದಂತಹ ಏರಿಯಾದಲ್ಲಿರುವಂತಹ ಹುಡುಗರುಗಳು ಸಿನಿಮಾ ಹೀರೋ ಥರನೇ ಲಾಂಗು ಮಚ್ಗಳನ್ನು ಹಿಡ್ಕೊಂಡು ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡ್ತಾಯಿದ್ರು. ಇವತ್ತಿನ ಚಿತ್ರರಂಗ ಈ ರೀತಿಯಾದಂತಹ ಪ್ರಭಾವವನ್ನು ನಮ್ಮ ಹುಡುಗರುಗಳ ಮೇಲೆ ಬೀರ್ತಾ ಇದೆ. ಇನ್ನು ಸಿನಿಮಾ ನಟಿಯರ ವಿಚಾರವಾಗಿ ಬಂದಾಗ, ಅಮ್ಮ ತಾಯಂದಿರ, ನಿಮಗೆ ಎರಡು ಕೈಗಳನ್ನು ಎತ್ತಿ ಮುಗಿಬೇಕು. ನಾಲ್ಕು ಕೈಗಳಿದ್ಬಿಟ್ಟಿತ್ತು ಅಂತಂದರೆ ನಾಲ್ಕು ಕೈಗಳನ್ನ ಸಹ ಎತ್ತಿ ಮುಗಿದು ಬಿಡ್ತಿದ್ದೆ. ಸ್ವತಂತ್ರದ ಹೆಸರಿನಲ್ಲಿ ನಾವು ಸಹ ಏನು ಬೇಕಾದ್ರೂ ಸಾಧನೆಯನ್ನು ಮಾಡ್ತೀವಿ ಅನ್ನುವಂತಹ ಹೆಸರನ್ನು ಇಟ್ಕೊಂಡು ವಿಚಾರಗಳನ್ನು ಎಕ್ಸ್ಪ್ಲೋರ್ ಮಾಡಿ ಅಂತಂದರೆ ಇಲ್ಲ ಇಲ್ಲ ಇಲ್ಲ, ನಾವು ಬಾಡಿಯನ್ನು ಎಕ್ಸ್ಪೋಸ್ ಮಾಡ್ತೀವಿ ಅಂತ ತಿಳಿದುಕೊಂಡು ಈ ರೀತಿಯಾದಂತಹ ಎಕ್ಸ್ಪೋಸ್ ಮಾಡಿಕೊಂಡು ಇವತ್ತಿನ ಹೆಣ್ಣುಮಕ್ಕಳಿಗೆ ಯಾವ ರೀತಿಯಾಗಿ ಹುಕ್ಕ ಹೊಡಿಬೇಕು, ಯಾವ ರೀತಿಯಾಗಿ ಪಬ್ಗಳಿಗೆ ಹೋಗಬೇಕು, ಯಾವ ರೀತಿ ಡಿಸ್ಕೋಗಳಿಗೆ ಹೋಗಬೇಕು, ಯಾವ ರೀತಿಯಾಗಿ ಮಿಡ್ ನೈಟ್ ಪಾರ್ಟಿಗಳನ್ನು ಅಟೆಂಡ್ ಮಾಡಬೇಕು, ಯಾವ ರೀತಿಯಾಗಿ 4-5 ಜನ ಬಾಯ್ ಫ್ರೆಂಡ್ಗಳನ್ನು ಮೇಂಟೈನ್ ಮಾಡಬೇಕು, ದುಡ್ಡಿದ್ರೆ ಮಾತ್ರ ಲೈಫಲ್ಲಿ ರಾಯಲ್ ಲೈಫ್ನ ಲೀಡ್ ಮಾಡೋದಕ್ಕಾಗೋದು, ಈ ರೀತಿಯಾಗಿ ವಿಚಾರಗಳನ್ನು ತುಂಬ್ತಾ ಇವತ್ತಿನ ಹೆಣ್ಮಕ್ಳುಗಳನ್ನು ತುಂಬ ತುಂಬ ಚೆನ್ನಾಗಿ ಇವತ್ತಿನ ನಟ ನಟಿಯರು ಜೊತೆಗೆ ನಟಿಯರುಗಳು ತುಂಬ ತುಂಬ ಚೆನ್ನಾಗಿ ಹಾಳು ಮಾಡ್ತಾ ಇದ್ದಾರೆ. ಒಂದೇ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನನ್ನ ಕಾಲಘಟ್ಟದಲ್ಲಿ ಚೆಲುವಿನ ಚಿತ್ತಾರ ಅಂತ ಸಿನಿಮಾ ಬಂತು. ಆ ಚೆಲುವಿನ ಚಿತ್ತಾರ ಸಿನಿಮಾ ಬಂದಾಗ SSLC ಓದ್ತಿದ್ದಂತಹ ಹೆಣ್ಮಕ್ಳುಗಳು 4-5 ಜನ ನಮ್ಮ ಏರಿಯಾದಲ್ಲೇ ಹೊರಡೋಗ್ಬಿಟ್ಟು ಈ ರೀತಿಯಾದಂತಹ ಹೆಣ್ಮಕ್ಳುಗಳು ಇನ್ನೊಂದು ಏನು ಮಾಡ್ತಾರೆ ಅಂದರೆ ಮನೆಗಳಲ್ಲಿ ಐಟಮ್ ಸಾಂಗ್ಗಳಿಗೆ ಡ್ಯಾನ್ಸ್ ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ, ರೀಲ್ಸ್ ಮಾಡೋದಂಥ ಉದ್ದೇಶದಿಂದ. ಅದು ಹಾಳಾಗೋಗ್ಲಿ, ಮನೆಯಲ್ಲಿರುವಂತಹ ಪೋಷಕರು ಐಟಮ್ ಸಾಂಗ್ಗಳಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಡ್ಯಾನ್ಸ್ ಮಾಡೋದಕ್ಕೆ ಬಿಡ್ತಾರೆ. ಡ್ಯಾನ್ಸ್ ಮಾಡಿಬಿಟ್ಟು ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿಬಿಟ್ಟು ಚಪ್ಪಾಳೆಯನ್ನು ತಟ್ತಾರೆ. ಇನ್ನು ಹುಡುಗರುಗಳು SSLC ಓದ್ತಾ ಇರೋಂಥವ್ರು, ಹಾಗೆ PUC ಓದ್ತಾ ಇರೋಂಥವ್ರು ಆ ಗೇಮ್ಗಳು ಆಡ್ತಾರೋ, ಏ ಬಂದ ಬಂದ ನೋಡು, ಅಲ್ಲೋಡಿ ಅಲ್ಲೋಡಿ ಹೊಡಿಯೋ, ಕಿಲ್ ಮಾಡೋ ಕಿಲ್ ಮಾಡೋ, ಇವನನ್ನು ಕಿಲ್ ಮಾಡೋ, ಬೇಗ ಬೇಗ ಇವನು ನೋಡಿಯೋ, ಈ ರೀತಿಯಾದಂತಹ ಗೇಮ್ಗಳನ್ನು ಆಡ್ತಾರೆ. ಈ ರೀತಿಯಾದಂತಹ ಗೇಮ್ಗಳು ಆಡೋದ್ರಿಂದ, ಈ ರೀತಿಯಾಗಿ ರೀಲ್ಸ್ಗಳನ್ನು ಮಾಡೋದ್ರಿಂದ ಈ ಪ್ರೀತಿ ಪ್ರೇಮ ವಿಚಾರಗಳು ಹಾಗೆ ಕ್ರೈಮ್ಗಳು ಅನ್ನೋದು ತುಂಬ ತುಂಬಾ ಜಾಸ್ತಿ ಅನ್ನೋದಾಗ್ತಾ ಇರುತ್ತೆ. ಮೊದಲೆಲ್ಲ ನಮ್ಮಗಳಿಗೆ ನಾಯಿನ ಯಾವ ರೀತಿಯಾಗಿ ಸಾಕಂತಹದ್ದು, ಬೆಕ್ಕೆ ಯಾವ ರೀತಿಯಾಗಿ ಸಾಕಂತಹದ್ದು, ಕಾದಂಬರಿ ಪುಸ್ತಕಗಳಾಗಿರ್ಬೋದು, ಆ ಕತೆ ಕವನಗಳು, ಡ್ರಾಯಿಂಗ್ ಮಾಡೋದು, ಪೇಂಟಿಂಗ್ ಮಾಡೋದು, ಈ ರೀತಿಯಾದಂತಹ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಇದ್ದು ಅದೇ ರೀತಿಯಾಗಿ ಕಲಿತಾ ಇದ್ದು. ಇವತ್ತಿನ ದಿನ ಏನೂ ಇಲ್ಲ, ಪ್ರೀತಿ ಪ್ರೇಮದ ವಿಚಾರಗಳು, ಅದು ಬಿಟ್ಟರೆ ಅಂತಂದರೆ ಸಾಯಿಸಂತಹದ್ದು, ಕೊಲ್ಲಂತಹ ಗೇಮ್ಗಳು, ಬರೀ ಇದೇ ರೀತಿಯಾಗಿ ಪುಟ್ಟದಾಗಿದ್ದಾಗಲೇ ಇದೇ ರೀತಿಯಾದಂತಹ ಮನಸ್ಥಿತಿಯನ್ನು ಇದೇ ರೀತಿಯಾಗಿ ಬೆಳೆಸ್ಕೊಳ್ತಾ ಬೆಳೆಸ್ಕೊಳ್ತಾ ಬಂತು ಅಂದರೆ ಅವ್ರು ದೊಡ್ಡದಾದ ಮೇಲೆ ಏನು ಮಾಡ್ತಾರೆ, ಯಾವುದೇ ರೀತಿಯಾದಂತಹ ಭಯವಿಲ್ಲದೆ ಇದೇ ರೀತಿಯಾದಂತಹ ಪ್ರೀತಿ ಪ್ರೇಮದ ವಿಚಾರಗಳಲ್ಲಿ ಮುಳುಗೋಗ್ಬಿಟ್ಟು ತಮ್ಮ ಜೀವನವನ್ನು ತಾವೇ ಹಾಳು ಮಾಡ್ಕೊಳ್ತಾರೆ. ಪೋಷಕರಲ್ಲಿ ನಾನು ಹೇಳುವಂತಹದ್ದು, ನಿಮ್ಮ ಮಕ್ಕಳಿಗೆ ಕಲಿಸುವಂತಹ ವಿದ್ಯೆಗಳನ್ನು ಮೊದಲು ಕಲಿಸ್ಕೊಡಿ. ಇದನ್ನೆಲ್ಲ ಕಡಿಮೆ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಂದನೇ ರೀಲ್ಸ್ ಮಾಡೋಂತಹದ್ದು, ಹಾಕುವಂತಹದ್ದು, ಅಥವಾ ನಿಮ್ಮ ಮಕ್ಕಳುಗಳು ಯಾವುದು ಕಿಲ್ಲಿಂಗ್ ಗೇಮ್ಗಳನ್ನು ತುಂಬ ತುಂಬ ಆಡ್ತಾ ಇತ್ತು ಅಂತಂದರೆ ಆ ರೀತಿಯಾದಂತಹ ಗೇಮ್ಗಳನ್ನ ಬಿಟ್ಟು ಒಳ್ಳೊಳ್ಳೆ ಗೇಮ್ಗಳನ್ನ ಆಡ್ಸೋಂತಹದ್ದು. ಕ್ರಿಕೆಟ್ ಇದೆ, ಶಟಲ್ ಕಾಕ್ ಇದೆ, ವಾಲಿಬಾಲ್ ಇದೆ, ಯಾವುಗಳನ್ನು ಸಹ ಇದು ಆಡೋದಿಲ್ಲ. ನಿಮ್ಮ ಕೈಲಿ ಆಗ್ತಾ ಇಲ್ವಾ, ನನ್ನ ಕೈಲಿ ಆ ಹುಡುಗಿನ ಬಿಟ್ಟು ಇರೋದಕ್ಕೆ ಆಗೋದಿಲ್ಲ, ಅವಳು ಇಲ್ಲದ್ರೆ ಸತ್ತೋಗ್ಬಿಡ್ತೀನಿ ಅಥವಾ ಸಾಯಿಸ್ಬಿಡ್ತೀನಿ ಅಂತ ಮನಸ್ಥಿತಿ ಏನಾರು ಬೆಳೆಸ್ಕೊಳ್ತಾ ಇದ್ದೀರಾ, ದಯಮಾಡಿ ಆಧ್ಯಾತ್ಮಿಕದ ಕಡೆ ಬನ್ನಿ, ಯೋಗ ಮಾಡಿ, ಧ್ಯಾನ ಮಾಡಿ, ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡಿ. ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತು ಅಂತಂದರೆ ಈ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಘಟನೆಗಳು ಸಂಭವಿಸೋದಿಲ್ಲ. ನೀವುಗಳು ಎಲ್ಲಿಯ ತನಕ ನಿಮ್ಮ ಮನಸ್ಥಿತಿಗಳನ್ನು ಬದಲಾಯಿಸ್ಕೊಳ್ಳೋದಿಲ್ವೋ, ಪೋಷಕರು ನಿಮ್ಮ ಮಕ್ಕಳ ಮನಸ್ಥಿತಿಯನ್ನು ಬದಲಾಯಿಸೋದಿಲ್ವೋ, ಅಲ್ಲಿಯ ತನಕ ಯಾವ ಪೊಲೀಸ್ನವರಿಂದಲಾಗಲಿ, ಯಾವ ರಾಜಕಾರಣಿಯಿಂದ ಆಗಲಿ, ಆರ್ಮಿನೇ ಕರ್ಕೊಂಬಂತು ಅಂದ್ರೂ ಈ ರೀತಿಯಾದಂತಹ ಕ್ರೈಮ್ಗಳನ್ನು ತಡೆ ಹಿಡಿಯೋದಕ್ಕೆ ಸಾಧ್ಯವಾಗೋದಿಲ್ಲ. ಒಮ್ಮೆ ಪೋಷಕರು ಯೋಚನೆಯನ್ನು ಮಾಡಿ ಎಲ್ಲ ವಿಚಾರಗಳನ್ನು ಅಂತ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.